ಸ್ನೇಹಿತರೆ, ಹಣ್ಣುಗಳ ರಾಜ ಮಾವು ತಿನ್ನಲು ರುಚಿ, ಹಾಗೆಯೇ ಹಲವಾರು ವಿಧದ ಮಾವಿನ ತಳಿಯನ್ನು ನೋಡಬಹುದು. ಹಿಂದಿನ ವಿಡಿಯೋದಲ್ಲಿ ಬೆಂಗಳೂರಿನಲ್ಲಿ ನಾವು ಯಾವ ರೀತಿಯಾಗಿ ಪುಟ್ಟ ಮರದಿಂದ ಮಾವಿನಕಾಯಿಯನ್ನು ಕೊಯ್ದಿದ್ದೀವಿ ಅಂತ ತೋರಿಸಿದ್ದೆ. ಇದೀಗ ನಮ್ಮೂರು ಕರ್ಕಿಯಲ್ಲಿ ಎತ್ತರವಾದ ಈ ಹಳೆಯದಾದ ಮರವನ್ನು ಏರಿದ ರಾಮಚಂದ್ರನಂತಹವರು ಯಾವ ರೀತಿಯಾಗಿ ಮಾವಿನಕಾಯಿಯನ್ನು ಕೊಯ್ಯುತ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಇದು ತುಂಬ ಹಳೆಯದಾದ ಮರ. ಇದರಲ್ಲಿ ಊರ ಮಾವಿನಕಾಯಿ ಆಗತ್ತೆ. ಅಂದರೆ ಇದು ಬೆಂಗಳೂರಿನಲ್ಲಿ ಸಿಗೋದು ಕಡಿಮೆ. ಇದರಲ್ಲಿ ಕತ್ತ ಅಂತೀವಿ, ಅಂದರೆ ನಾರು ನಾರು ಇರುವಂತಹ ಮಾವಿನಕಾಯಿ ಆಗಿರುತ್ತೆ. ಇದು ಹಣ್ಣಾದರೆ ತಿನ್ನಲು ತುಂಬ ರುಚಿಯಾಗಿರುತ್ತೆ. ಮತ್ತು ಈ ಮಾವಿನಕಾಯಿಯನ್ನು ಕುರ್ಸ್ಗಾಯಿ ಅಂತ ನಾವು ಮಳೆಗಾಲದಲ್ಲಿ ಸಂಗ್ರಹಿಸಲು ಉಪಯೋಗಿಸುತ್ತೇವೆ. ಈ ಎತ್ತರವಾದ ಮರವನ್ನು ಏರಿ ಹಗ್ಗದ ಸಹಾಯದಿಂದ ಈ ಮಾವಿನಕಾಯಿಯನ್ನು ಕೊಯ್ದು ಕೆಳಗಿಳಿಸಿ ಅವುಗಳನ್ನು ಸಂಗ್ರಹಿಸುವ ಈ ಕಾಯಕವನ್ನು ಹಲವಾರು ವರ್ಷಗಳಿಂದ ಈ ರಾಮಚಂದ್ರನಂತವರು ಮಾಡುತ್ತಿದ್ದಾರೆ. ಈ ಮಾವಿನಕಾಯಿಯನ್ನು ಹಣ್ಣಾದ ಮೇಲೆ ಯಾವ ರೀತಿಯಾಗಿ ಬಿಸಿಲು ಇರುವಾಗ ಹಪ್ಪಳವನ್ನು ಮಾಡಬಹುದು ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಈ ರೀತಿಯಾದ ಮಾವಿನಕಾಯಿಯು ಬೆಂಗಳೂರಿನಲ್ಲಿ ಸಿಗೋದು ತುಂಬ ಅಪರೂಪ ಅನ್ನಬೇಕು. ಇದು ಹಣ್ಣಾದರೆ ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ನಾರು ನಾರಾಗಿರುವ ಈ ಹಣ್ಣನ್ನಂತೂ ಬಾಯಿಯಿಂದ ರಸವನ್ನು ಹೀರಿ ತಿನ್ನುವ ಖುಷಿಯು ವರ್ಣಿಸಲು ಸಾಧ್ಯವಿಲ್ಲ. ನೋಡಿ, ಈಗ ನಾವೀಗ ನಮ್ಮ ಪುರೋಹಿತರಾದ ಪರಂಭಟ್ರ ಮನೆ ಮತ್ತು ಗಂಗಾಧರ ಭಟ್ರ ಮನೆಯ ಮಾವಿನ ಹಣ್ಣಿನ ಹಪ್ಪಳವನ್ನು ನೋಡ್ತಾ ಇದ್ದೀವಿ. ನೋಡಿ, ಬಟ್ಟಲಿನಲ್ಲಿ ಈ ಮಾವಿನ ಹಣ್ಣಿನ ರಸವನ್ನು ಹಾಕಿ ತುಂಬ ಬಿಸಿಲು ಇರುವಾಗ ಅಂಗಳದಲ್ಲಿ ಈ ರೀತಿಯಾಗಿ ಇಟ್ಟರೆ ಒಂದು ದಿನದಲ್ಲಿ ಒಣಗಿ ಬರುತ್ತೆ.
ನಿನ್ನೆ ಮೊನ್ನೆ ದಿವಸ ಬೆಳಗ್ಗೆ, ನಿನ್ನೆ ಬೆಳಗ್ಗೆ ಹಾಕ ರಸ ಹಾಕೋದು.
ನಿನ್ನೆ ಒಂದು ನೋಡಿ ಆ ರೀತಿ ಅದು ಇವತ್ತು ಹಾಕಿದ ರಸ ಅದು.
ಇವತ್ತು ಹಾಕೋದು ಸಂಜೆ ಹಿಂಗಾಗ್ತದೆ.
ಹಾಂ, ಸಂಜೆ ತನಕ ಆಗಿದ್ದು ಈ ರೀತಿ ಇದ್ದದ್ದು.
ಹಾಂ, ಅದು ಮೊನ್ನೆ ಮಾಡೋದು, ಮೊನ್ನೆ ಮಾಡೋದು.
ಇದು ಎರಡನೇ ಬಿಸಿಲು, ಮೂರನೇ ಬಿಸಿಲು.
ಹಾಂ ಹಾಂ, ಎರಡು ಬಿಸಿಲು ಇವತ್ತು ಮೂರನೇ ಬಿಸಿಲು.
ಹಾಂ, ಮೂರನೇ ಬಿಸಿಲು ಅದು. ಹಾಂ, ಎರಡನೇ ಮೊನ್ನೆ ಹಾಕಿದ್ದು, ಇವತ್ತು ಮೂರನೇ ಬಿಸಿಲು.
ಹೌದು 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 ಹೌದು.
ನೋಡಿ, ಇದು ಪ್ಲಾಸ್ಟಿಕ್ ರಹಿತವಾಗಿ ಇದು ಮಾವಿನ ಹಣ್ಣಿನ ಹಪ್ಪಳ ಮಾಡೋದು. ನಾವು ಮಾವಿನ ಹಣ್ಣು ಹಪ್ಪಳ ಅಳ್ದು ಅಂದರೆ ಅದೇ ಪ್ಲಾಸ್ಟಿಕ್ ರಹಿತ.
ಪ್ಲಾಸ್ಟಿಕ್ ಅಲ್ಲ ಇದು ಇದು ಹಾಂ ಹಾಂ, ಹಿಂಗೆ.
ಹಾಂ, ಇದಕ್ಕೆ ಎಂತ ಹೇಳ್ತಾರೆ ಮತ್ತೆ ಹಳೆ ಶಬ್ದ ಅಂತ ಮಾವಿನ ಹಣ್ಣಪ್ಪಳ, ಹಣ್ಣಪ್ಪಳ ಹೇಳೋದು.
ಹಣ್ಣಪ್ಪಳ ನಮ್ಮ ಸಣ್ಣಕ್ಕಿದ್ದಾಗ ಹಣ್ಣಪ್ಪಳ ಹೇಳ್ತಿದ್ರು.
ಹಾಂ, ಹಣ್ಣಪ್ಪಳ ಹೇಳೋದು. ಇದೆಲ್ಲ ನಮ್ಮದು ಬಾಲ್ಯದ ನೋಡಿ.
ಹಣ್ಣಪ್ಪಳ.
ಅಲ್ಲಿ ಈಗ ಇನ್ನೊಂದು ರೀತಿ ಇನ್ನೊಂದು ಕಡೆಗೆಲ್ಲ ಅವರು ಮಾಡ್ತಾ ಇದ್ದಾರೆ ನೋಡಿ.
ಹಾಂ, ಅದು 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 ಮಾಡ್ತು.
ಅದು ನೋಡಿ, ಅಲ್ಲಿ ಅಲ್ಲಿ ಇನ್ನೊಂದು ಮನೆ ಹಪ್ಪಳ ಆಗ್ತಾ ಇದೆ.
ಅದೇ.
ನಾವು ಹಳ್ಳಿಯಲ್ಲಿ ಇದ್ರೆ ಇದೆಲ್ಲ ನೋಡಿ, ಇದು ಮನೆಯಲ್ಲೇ ಬೆಳೆದ ರಾಸಾಯನಿಕ ರಹಿತ ಮಾವಿನ ಹಣ್ಣಿಂದ ಮಾಡುವಂಥ ಹಪ್ಪಳ ಇದು.
ಹಪ್ಪಳ.
ಈ ರೀತಿಯಾಗಿ ಮಾಡಿದ ಮಾವಿನ ಹಣ್ಣಿನ ಹಪ್ಪಳವನ್ನು ಚೆನ್ನಾಗಿ ಒಣಗಿಸಿಟ್ಟುಕೊಂಡರೆ ವರ್ಷವಿಟ್ಟರೂ ಹಾಳಾಗೋದಿಲ್ಲ. ಈ ಹಣ್ಣು ಗೆಳತಿ ಗಂಗಾ ಹೆಗಡೆಯವರ ಮನೆಯಿಂದ ತಂದ ಮಾಣಿ ಭಟ್ಟನಂಥ ಪುಟ್ಟ ಪುಟ್ಟದಾದ ಮಾವಿನ ಹಣ್ಣು. ಈ ಮಾವಿನ ಹಣ್ಣು ತುಂಬ ಇರುವಾಗ ಇದರ ರಸವನ್ನು ಸಂಗ್ರಹಿಸಿಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೀರಿನ ಪಸೆ ಇಲ್ಲದಂತಹ ಮಾವಿನ ಹಣ್ಣನ್ನು ಸಿಪ್ಪೆ ಮತ್ತು ಒರಟೆಯಿಂದ ರಸವನ್ನು ಬೇರ್ಪಡಿಸಿಕೊಳ್ಳಬೇಕು.
ನೀರನ್ನು ಸೇರಿಸದೆ ಈ ರೀತಿಯಾಗಿ ಮಾವಿನ ಹಣ್ಣಿನ ಓಟೆ ಮತ್ತು ಸಿಪ್ಪೆಯನ್ನು ಬೇರ್ಪಡಿಸಿ ಈ ರಸವನ್ನು ಓಟೆ ಸಹಿತವಾಗಿ ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ ಇಟ್ಟರೆ ಒಂದೆರಡು ದಿನಗಳ ಕಾಲ ಹೊರಗೆ ಇಡಬಹುದು. ಇಲ್ಲವಾದಲ್ಲಿ ಫ್ರೀಜರ್ನಲ್ಲಿ ಇಟ್ಟರೆ ವರ್ಷವಿಟ್ಟರೂ ಹಾಳಾಗುವುದಿಲ್ಲ. ನಮಗೆ ಬೇಕಾದವಾಗ ಸಾಂಬಾರು ಮಾಡೋಕ್ಕೆ ಅಥವಾ ತೊಂಬಳಿ, ಪಲ್ಯ, ಗೊಜ್ಜು ಇತ್ಯಾದಿಗಳನ್ನು ಮಾಡೋಕ್ಕೆ ಈ ಮಾವಿನ ಹಣ್ಣಿನ ರಸವನ್ನು ಉಪಯೋಗಿಸಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಆದಷ್ಟು ರಸವನ್ನು ಹಿಂಡಿ ಇಟ್ಟರೆ ಇದರ ಒಳಗಡೆ ಬೆಲ್ಲ, ಉಪ್ಪು ಎಲ್ಲ ಸೇರಿಕೊಳ್ಳುತ್ತೆ. ಈ ರೀತಿಯಾಗಿ ಮಾವಿನ ಹಣ್ಣಿನ ರಸವನ್ನು ಹಿಂಡಿ ಇದಕ್ಕೆ ಉಪ್ಪು ಮತ್ತು ಬೆಲ್ಲವನ್ನು ಹಾಕಬೇಕು. ತುಂಬ ಮಾವಿನ ಹಣ್ಣು ಇರುವಾಗ ಒಮ್ಮೆಲೇ ಉಪಯೋಗಿಸಲು ಸಾಧ್ಯವಿಲ್ಲದೆ ಇರುವಾಗ ಈ ರೀತಿಯಾಗಿ ರಸ ಮತ್ತು ಓಟೆಯನ್ನು ಬಿಸಿ ಮಾಡಿ ಇಟ್ಟುಕೊಂಡರೆ ನಮಗೆ ಬೇಕಾದವಾಗ, ಅಂದರೆ ಮಾವಿನ ಹಣ್ಣು ಸಿಗದೇ ಇರುವಾಗೆಲ್ಲ ಇದನ್ನು ಉಪಯೋಗಿಸಿಕೊಳ್ಳಬಹುದು. ನೋಡಿ, ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ಬೇಕಿದ್ದರೆ ಖಾರವನ್ನು ಹಾಕಿ ಕುದಿಸಿಟ್ಟುಕೊಳ್ಳಬಹುದು. ನಾನಿಲ್ಲಿ ಖಾರವನ್ನು ಹಾಕಿಲ್ಲ, ಕೇವಲ ಉಪ್ಪು ಮತ್ತು ಬೆಲ್ಲವನ್ನು ಹಾಕಿ ನೀರು ಆರುವ ತನಕ ಕುದಿಸಿಟ್ಟುಕೊಳ್ಳಬೇಕು. ಈ ರಸವನ್ನು ಕುದಿಸದೆ ಹಾಗೆಯೇ ಸಂಗ್ರಹಿಸಿಯೂ ಫ್ರೀಜರ್ನಲ್ಲಿ ಇಟ್ಟರೆ ರಸಾಯನ, ಪಾಯಸ, ಬರ್ಫಿ ಇತ್ಯಾದಿಗಳನ್ನು ಮಾಡೋಕ್ಕೆ ಉಪಯೋಗಿಸಿಕೊಳ್ಳಬಹುದು. ಹೀಗೆ ಬಿಸಿಯಾದ ರಸವನ್ನು ಅಡುಗೆಯಲ್ಲಿ ಉಪಯೋಗಿಸಿದರೆ ಸಿಹಿ ತಿಂಡಿಗಳನ್ನು ಮಾಡುವಾಗ ಹಸಿ ರಸವನ್ನು ಉಪಯೋಗಿಸಿಕೊಳ್ಳಬಹುದು. ಯಾವ ರೀತಿಯಾಗಿ ಈ ಹಸಿ ರಸವನ್ನು ನಾವು ಸಂಗ್ರಹಿಸಿಡಬಹುದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಬೆಲ್ಲ ಮತ್ತು ಉಪ್ಪು ಚೆನ್ನಾಗಿ ಹೊಂದಿಕೊಳ್ಳುವ ತನಕ ಮಿಶ್ರ ಮಾಡಿ ಸಣ್ಣ ಉರಿಯಲ್ಲಿ ನೀರು ಆರುವ ತನಕ ಕುದಿಸಿಕೊಳ್ಳಬೇಕು. ಫ್ರಿಡ್ಜ್ ಇಲ್ಲದೆ ಇರುವ ಮನೆಯಲ್ಲಾದರೆ ಇದನ್ನು ಚೆನ್ನಾಗಿ ನೀರು ಆರುವ ತನಕ ಗಟ್ಟಿಯಾಗಿ ಪಾಕದಂತಾಗುತ್ತೆ, ಅಲ್ಲಿಯ ತನಕ ಕುದಿಸಿಕೊಳ್ಳಬೇಕಾಗತ್ತೆ. ಫ್ರೀಜರ್ನಲ್ಲಿ ಇಡೋದಾದರೆ ಸ್ವಲ್ಪವೇ ನೀರಾರಿದರೆ ಸಾಕು. ನೋಡಿ, ಈ ಓಟೆ ಮತ್ತು ರಸವನ್ನು ಉಪಯೋಗಿಸಿ ನಾನು ಸಾಂಬಾರು ಮಾಡಿದ್ದೀನಿ. ಈ ಕಾಯಿ ತುರಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ, ಜೀರಿಗೆ, ಮೆಣಸು ಇತ್ಯಾದಿಗಳನ್ನು ಹಾಕಿ ಮಸಾಲೆಯನ್ನು ರುಬ್ಬಿ ಇದಕ್ಕೆ ಹಾಕಿ ಉಪ್ಪು ಬೆಲ್ಲವನ್ನು ಹಾಕಿ ಕುದಿಸಿಟ್ಟುಕೊಂಡರೆ ಮಾವಿನ ಹಣ್ಣಿನ ಸಾರು ಅಥವಾ ಮಾವಿನ ಹಣ್ಣಿನ ಅಮಟಿಯು ಅನ್ನದ ಜೊತೆ ಊಟ ಮಾಡೋಕ್ಕೆ ರುಚಿಕರವಾಗಿರುತ್ತೆ. ಇದು ಬಿಸಿ ಮಾಡಿದ ರಸದ ವಿಷಯವಾದರೆ ಈಗ ಹಸಿ ರಸವನ್ನು ಯಾವ ರೀತಿಯಾಗಿ ಸಂಗ್ರಹಿಸಿಡೋದು ಅಂತ ತೋರಿಸ್ತೀನಿ. ನೋಡಿ, ಮಾವಿನ ಹಣ್ಣಿನ ಸಿಪ್ಪೆ ಮತ್ತು ಓಟೆಯಿಂದ ಈ ರೀತಿಯಾಗಿ ರಸವನ್ನು ಚೆನ್ನಾಗಿ ಹಿಂಡಿ ತೆಗೆದು ಇದನ್ನು ದಪ್ಪನಾಗಿ ಇದ್ದರೆ ಬೇಕಿದ್ದರೆ ಮಿಕ್ಸಿಯಲ್ಲಿ ಹಾಕಿಕೊಳ್ಳಬಹುದು, ಇಲ್ಲವಾದಲ್ಲಿ ಹೀಗೆಯೇ ಒಂದು ಬಾಟಲಿಯಲ್ಲಿ ಸಂಗ್ರಹಿಸಿಟ್ಟುಕೊಳ್ಳಬಹುದು. ನಾನಿಲ್ಲಿ ಮಾವಿನ ಹಣ್ಣಿನ ಹಪ್ಪಳವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಇವೆಲ್ಲ ತುಂಬ ಬಿಸಿಲಿರುವಾಗ ಮಾಡಿದ ವಿಡಿಯೋವಾಗಿತ್ತು. ಈಗ ಮಳೆಗಾಲ ಶುರುವಾಗಿದೆ, ಮೊದಲೇ ಮಾಡಿದ ವಿಡಿಯೋವಾದ್ದರಿಂದ ಇದನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಾಟಲಿಯಲ್ಲಿಯೂ ಸಂಗ್ರಹಿಸಿಟ್ಟುಕೊಂಡರೆ ಹಸಿ ರಸವನ್ನು ರಸಾಯನ, ಪಾಯಸ, ಬರ್ಫಿ, ನಾವು ಕಾಯಾಲು ಅಂತೀವಿ, ಅದೆಲ್ಲ ಮಾಡೋಕ್ಕೆ ಹಸಿ ರಸವನ್ನು ಉಪಯೋಗಿಸಿಕೊಳ್ಳಬಹುದು.
ಊರಿನಲ್ಲಾದರೆ ಬೇಸಿಗೆ ಕಾಲದಲ್ಲಿ ಮಾತ್ರ ಮಾವಿನ ಹಣ್ಣು ಸಿಗುತ್ತೆ, ಆಮೇಲೆ ಸಿಗೋಲ್ಲ. ಬೆಂಗಳೂರಿನಲ್ಲಿ ನಾವು ಯಾವ ಸಮಯದಲ್ಲಿಯೂ ಕೊಂಡುಕೊಳ್ಳಬಹುದು. ಈ ರೀತಿಯಾಗಿ ರಸವನ್ನು ಸಂಗ್ರಹಿಸಿಟ್ಟುಕೊಂಡರೆ ನಮಗೆ ಬೇಕಾದವಾಗ ಮಾವಿನ ಹಣ್ಣಿನ ರುಚಿಯನ್ನು ಸವಿಯಬಹುದು. ಇದರ ಹಸಿ ರಸವನ್ನು ಉಪಯೋಗಿಸಿ ಐಸ್ ಕ್ರೀಮ್ ಸಹಿತ ಮಾಡಿಕೊಳ್ಳಬಹುದು. ಈ ರಸವನ್ನು ಫ್ರೀಜರ್ನಲ್ಲಿ ಇಟ್ಟಾಗ ಗಟ್ಟಿಯಾಗಿ ಬಿಡುತ್ತೆ. ಗಟ್ಟಿಯಾದರೂ ಇದನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ಇಟ್ಟರೆ ಮೆದುವಾಗಿ ಬಂದು ನಮಗೆ ಬೇಕಾದಷ್ಟೇ ರಸವನ್ನು ತೆಗೆಯೋಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಈ ಹಸಿ ರಸವನ್ನು ಉಪಯೋಗಿಸಿ ಮಾವಿನ ಹಣ್ಣಿನ ಹಪ್ಪಳವನ್ನು ಮಾಡುವ ವಿಧಾನವನ್ನು ನೋಡೋಣ. ಇದು ತುಂಬ ಸುಲಭವಾಗಿರುತ್ತೆ. ಈ ರಸವನ್ನು ಬಟ್ಟಲಿಗೆ ಹಾಕಿ ಚೆನ್ನಾಗಿ ಬಿಸಿಲಿರುವ ಪ್ರದೇಶದಲ್ಲಿ ಇಡಬೇಕು. ಡ್ರೈಯರ್ ಇದ್ದರೆ ಡ್ರೈಯರಲ್ಲೂ ಒಣಗಿಸಿಕೊಳ್ಳಬಹುದು. ಆದರೆ ಡ್ರೈಯರ್ ಸೌಲಭ್ಯ ಇಲ್ಲವಾದಲ್ಲಿ ನಾವು ಚೆನ್ನಾಗಿ ಬಿಸಿಲಿರುವ ಪ್ರದೇಶದಲ್ಲಿ ಈ ರೀತಿಯಾಗಿ ಬಟ್ಟಲಿನಲ್ಲಿ ಹರಡಿ ಒಣಗಿಸಿಕೊಳ್ಳಬೇಕು. ಒಂದೇ ಪದರವಾದರೆ ತೆಳುವಾಗಿರುತ್ತೆ. ಇದರ ಮೇಲೆ ಇನ್ನೊಮ್ಮೆ ಹಾಕಿ ಮಾಡಿದರೆ ದಪ್ಪನಾದ ಪದರವನ್ನು ಸಹ ಮಾಡಿಕೊಳ್ಳಬಹುದು. ನೋಡಿ, ಈ ರೀತಿಯಾಗಿ ಒಂದು ದಿವಸದಲ್ಲಿ ಒಣಗಿದ ಹಪ್ಪಳ ಮತ್ತು ಮರು ದಿವಸ ಒಣಗಿದ ಹಪ್ಪಳವನ್ನು ನೋಡಬಹುದು. ಈ ಹಪ್ಪಳವನ್ನು ಸವಿಯೋಕೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಸುಡೋದು ಬೇಡ, ಬಿಸಿ ಮಾಡೋದು ಬೇಡ, ಏನೂ ಇಲ್ಲ. ಹಾಗೆಯೇ ಹಸಿಯಾಗಿ ಚೂರು ಚೂರಾಗಿ ತಿನ್ನುತ್ತಿದ್ದರೆ ಚಾಕ್ಲೇಟ್ ಥರ ಇರುತ್ತೆ. ಸಿಹಿಯಾದ ರಸವಾದರೆ ಸಿಹಿಯಾಗಿರುತ್ತೆ, ಹುಳಿ ರಸವಾದರೆ ಹುಳಿ ಹುಳಿಯಾಗಿದ್ದರೂ ಇದನ್ನು ಅಡುಗೆಗಳಲ್ಲಿ ನೆನೆಸಿಟ್ಟು ಗೊಜ್ಜು, ಸಾಂಬಾರು ಇತ್ಯಾದಿಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ನೀವು ಈ ರೀತಿಯಾಗಿ ಮಾವಿನ ಹಣ್ಣನ್ನು ಹಪ್ಪಳ ಅಥವಾ ರಸವನ್ನು ತೆಗೆದಿಡುವ ವಿಧಾನವು ಬೇರೆದಿದ್ದರೆ ನಮ್ಮೊಡನೆ ಹಂಚಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.